ಈ ರಾಷ್ಟ್ರೀಯ ಘಟಕಕ್ಕೆ ಏನ್ ತೀರ್ಮಾನ ತಗೊಂಡಿದ್ದೆ ಆ ತೀರ್ಮಾನ ಪಾರ್ಟಿ ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೀವಿ ಪಾರ್ಟಿ ಏನ್ ನಿರ್ಧಾರ ತಗೊಂಡಿದ್ವಿ ಪಕ್ಷಕ್ಕೆ ಯಾವ ರೀತಿ ಬಲ ಕೊಡುತ್ತೆ ಅಥವಾ ಹಳೆ ಮುನಸು ಇದೆಲ್ಲ ಮ್ಯಾನೇಜ್ ಮಾಡಿ ಜೆಡಿಎಸ್ನ ಬಂದ್ರೆ ಅನೇಕರು ನಾವು ಕರ್ಕೊಂಡು ಬಂದೇವಿ ಹೀಗಾಗಿ ನಮ್ಗೆ ಯಾವುದೂ ಕೂಡ ಮನುಷ್ಯನಾಗಂಗಿಲ್ಲ ಯಾರು ಪಕ್ಷದ ತತ್ವ ಸಿದ್ಧ ಅಂತ ಒಬ್ಕೊಂಡ್ ಬರ್ತಾರ ಅವ್ರು ನಾವು ಕರ್ಕೊಂಡ ಕರ್ಕೊಂಡೇವಿ ಇಲ್ಲ ಅಂತ ನೋಡಿಲ್ಲ ನಮ್ಗೇನು ಇಲ್ಲ ಯಾರೇ ಬಂದ್ರು ಕರ್ಕೊಂಡು ಹೋಗುವಂಥದ್ದು ಭಾರತೀಯ ಜನತಾ ಪಾರ್ಟಿ ಸ್ವಭಾವ ಆಯ್ತು ಆದ್ರೆ ಕಾಂಗ್ರೆಸ್ ಆಗ ಆ ಸ್ವಭಾವಿಲ್ಲ ಅದನ್ನ ತಮ್ಮ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಏಳು ತಿಂಗಳಾಗಿಂತ ಅಚ್ಚರಿಯ ಬೆಳವಣಿಗೆ ಕಾರಣ ಏನ್ ಸರ್ ಇಲ್ಲ ನನ್ನ ಇಲ್ಲ ಯಾರು ಹೇಗಾರ ಅವ್ರ ಕಡೆಯಿಂದ ನೀವು ಪ್ರತಿಕ್ರಿಯೆ ಒಬ್ಬ ಶಾಸಕರಾಗಿ ನೋಡೋದಾದ್ರೆ ನೋಡಿ ಇವತ್ತು ನಾನು ಒಂದೇ ಹೇಳೋದು ಪಾರ್ಟಿ ತೀರ್ಮಾನಕ್ಕೆ ನಾವು ಯಾವಾಗಲೂ ಬದಿರ್ತಕ್ಕಂಥ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಪಾರ್ಟಿ ಏನು ತೀರ್ಮಾನ ತಗೊಂಡ್ತಾ ಆ ತೀರ್ಮಾನಕ್ಕೆ ಸ್ವಾಗತ ಮಾಡ್ತೀವಿ ನಾವೆಲ್ಲರೂ ಬದಲಿಲ್ಲ ಲೋಕಸಭಾ ಆಗುತ್ತಾ ಅಂತ ನಮಗೆ ಇವತ್ತು ನಮ್ಮ ಮುನಿಸು ಇನ್ನೊಂದು ಮತ್ತೊಂದು ಯಾವುದು ಇಂಪಾರ್ಟೆಂಟ್ ಅಲ್ಲ ನಮಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿ ಅವರನ್ನು ಗೆಲ್ಲಿಸೋದಷ್ಟೇ ನಮಗೆ ಇಂಪಾರ್ಟೆಂಟ್ ಭಾರತೀಯ ಜನತಾ ಪಾರ್ಟಿ ಆಡಳಿತ ಬರ್ಬೇಕನ್ನೋದು ಇಂಪಾರ್ಟೆಂಟ್ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ಸರ್ಕಾರ ಆಗ್ಬೇಕನ್ನು ನಮಗೆ ಫಸ್ಟ್ ಪ್ರಯಾರಿಟಿ ಹೀಗಾಗಿ ಆ ಪ್ರಯಾರಿಟಿ ಮುಂದೆ ಉಳಿದಿದ್ದಲ್ಲ ನಗನಾಣಿ ಅನ್ನುವಂಥದ್ದು ನಾವು ಭಾಳ ಸ್ಪಷ್ಟವಾಗಿರ್ತೀನಿ ನಮ್ದು ಒಂದೇ ಸಿಂಗಲ್ ಅಜೆಂಡಾ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಮಾಡುವ ಮುಖಾಂತರ ಅಬ್ ಕಿ ಬಾರ್ ಚಾರ್ ಸೋಪಾರ ಏನೈತಿ ಅದ್ರ ಕಡೆ ನಮ್ಮ ಲಕ್ಷ ಐತಿ ವಿನಾ ಇನ್ಯಾವುದೂ ಕೂಡ ಅದೇ ಅದೇ ತರವಾಗಿ ಲೋಕಸಭೆ ಟಿಕೆಟ್ ಕೊಟ್ಟು ಎಷ್ಟರ ಪರವಾಗಿ ಎಲೆಕ್ಷನ್ ಮಾಡ್ಬೇಕಂತ ಹೇಳಿದ್ರೆ ನಿಮ್ಗೆ ಕೈ ಕೊಂಡ್ ನೋಡಿ ನಾನು ಹೇಳ್ತಾ ಇದ್ದೀನಲ್ಲ ನಾವು ಯಾವಾಗಲೂ ಪಾರ್ಟಿಗೆ ಬದ್ಧತೆ ಇರ್ತಕ್ಕಂಥ ಕಾರ್ಯಕರ್ತರು ಪಾರ್ಟಿ ಏನು ತೀರ್ಮಾನವಂತೆ ಆ ತೀರ್ಮಾನಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಭದ್ರ